ಸ್ವಾಮಿ ಹೆಸರು ಸತ್ಯ ಶನೇಶ್ವರ ಸ್ವಾಮಿ. ಸತ್ಯವಾಗಿದ್ದರೆ ನಮ್ಮನ್ನು ಕಾಪಾಡ್ತಾರೆ.
ನಮಗೂ ಸ್ವಲ್ಪ ತೊಂದರೆಗಳಿದ್ವು. ನಾವಿಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ಇವಾಗ ಮಟ್ಟಕ್ಕೆ ಓಕೆ.
ನಾನು ಏನೂ ಇಲ್ದಿರ ಬಂದಿದ್ದು ಈ ದೇವಸ್ಥಾನಕ್ಕೆ. ಸೊ ಆ ಥರ ನೋಡೋಕೆ ಹೋದರೆ ಇವತ್ತು ನನಗೆ ದೇವ್ರು ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ. ಊಟದಿಂದ ಆಗಿರ್ಬೋದು, ಒಳ್ಳೆ ಕೆಲಸ ಆಗಿರ್ಬೋದು, ಮನುಷ್ಯನಿಗೆ ಏನೇನು ಬೇಕೋ ಅದನ್ನು ದೇವರು ನನಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದು ಈ ದೇವಸ್ಥಾನಕ್ಕೆ ಬಂದಮೇಲೆ ಅಂತ ನಾನು ಹೇಳ್ತೀನಿ ಅಂತ ಖಂಡಿತವಾಗ್ಲೂ ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಂದಕುಮಾರ್ ಸ್ವಾಮೀಜಿಯಿಂದ ಇಲ್ಲಿ ಆಗ್ತಾ ಇದೆ.
ನಂದಕುಮಾರ್ ಸ್ವಾಮೀಜಿಗಳಿಂದ ಇಲ್ಲಿ ಒಳ್ಳೆ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ, ನಂಬೇಕು.
ಬರಬೇಕು, ನಂಬೇಕಷ್ಟೇ ಇಲ್ಲಿ.
ಕೆಟ್ಟವ್ರನ್ನ ಯಾವ ರೀತಿ ಒಳ್ಳೆಯವ್ರನ್ನ ಮಾಡಬೇಕು ಖಂಡಿತವಾಗಿ ಮಾಡ್ತಾರೆ ಅವರು. ಅವ್ರು ಹೇಳ್ದಂಗೆ ಕೇಳ್ಬೇಕಷ್ಟೇ. ಭಕ್ತಿ ಇರಬೇಕು, ಜ್ಞಾನ ಇರಬೇಕು, ನಂಬಿಕೆ ಇರಬೇಕು. ಅವರಲ್ಲಿ ಒಂದು ದೃಢವಾದಂಥ ಸಂಕಲ್ಪ ಇಟ್ಕೊಂಡು ಅವನ ಸೇವೆ ಮಾಡ್ಬೇಕು. ಅಯ್ಯಪ್ಪನ ಸೇವೆನ ಮಾಡಿದ್ರೆ ನಮ್ಮಲ್ಲಿರೋಂಥ ಹಮ್ಮು ಎಲ್ಲ ಹೋಗಿ, ನಾನು ಅನ್ನೋ ಅಹಂಕಾರ ಎಲ್ಲ ಹೋಗಿ ಒಳ್ಳೆ ಜ್ಞಾನಿಗಳಾಗಿ ಒಳ್ಳೆ ಭಕ್ತರಾಗಿ ನಾವು ಮುಂದೆ ತೆರಳೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಒಳ್ಳೆ ಮನುಷ್ಯರಾಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅವರು.
ಇಲ್ಲಿ ನಾವು ಒಂದು 15 ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀವಿ. ಪ್ರತಿ ವಾರನೂ ಇಲ್ಲಿ ಶನಿವಾರ ಶನಿವಾರ ಅನ್ನದಾನ ಇರುತ್ತೆ, ಭಜನೆ ಇರುತ್ತೆ. ರಾತ್ರಿ ಎಲ್ಲ ಫುಲ್ ನೈಟ್ ಭಜನೆ ಬಂದಿರೋರು ಇರ್ತಾರೆ. ನಾವು ಇಲ್ಲಿ ಪ್ರತಿ ವಾರ ಇಲ್ಲಿಗೆ ಬರ್ತಾ ಇದ್ದೀವಿ ಶನಿವಾರ ಶನಿವಾರ. ನಮಗೂ ಸ್ವಲ್ಪ ತೊಂದರೆಗಳಿದ್ವು. ನಾವಿಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ಇವಾಗ ಮಟ್ಟಕ್ಕೆ ಓಕೆ, ಚೆನ್ನಾಗಿದೆ.
ಸೊ ಏನು ಯಾವ ರೀತಿ ಸಮಸ್ಯೆಗಳಿತ್ತು ಸರ್, ಈಗ ಯಾವ ರೀತಿ?
ಕೆಲಸದಲ್ಲೇ ಆಗಿರ್ಬೋದು, ಸ್ವಲ್ಪ ಅಡಚಣೆ ಆಗಿತ್ತು ನಮಗೆ. ಇಲ್ಲಿ ಬಂದೋದ್ಮೇಲೆ ಸ್ವಲ್ಪ ಇವಾಗ ನಮಗೆ ಅಷ್ಟೆಲ್ಲ ಏನಿಲ್ಲ, ಪರವಾಗಿಲ್ಲ, ಇವಾಗ ಚೆನ್ನಾಗಿದ್ದೀವಿ, ಪರವಾಗಿಲ್ಲ. ಓವರಾಲ್ ನಾವೆಲ್ಲ ಇವಾಗ ಚೆನ್ನಾಗಿದ್ದೀವಿ. ಪ್ರತಿ ವಾರನೂ ಇಲ್ಲಿ ಅನ್ನದಾನ ಇರುತ್ತೆ, ಶನಿವಾರ ಶನಿವಾರ ಭಜನೆ ಇರುತ್ತೆ, ಫುಲ್ ನೈಟ್ ಇರುತ್ತೆ ಇಲ್ಲಿ ಭಜನೆ. ಪರವಾಗಿಲ್ಲ ಸರ್, ಈ ಕ್ಷೇತ್ರ ಒಂಥರ ನಮಗೆ ಚೆನ್ನಾಗಿ ಇದಾಗಿ ಬಂತು.
ಸರ್, ಈ ಕ್ಷೇತ್ರ ಅಂದರೆ ಸ್ವಾಮಿ ಹೆಸರು ಸತ್ಯ ಶನೇಶ್ವರ ಸ್ವಾಮಿ. ಸತ್ಯವಾಗಿದ್ದರೆ ನಮ್ಮನ್ನು ಕಾಪಾಡ್ತಾರೆ. ನಾವು 10 ವರ್ಷದಿಂದ ಬರ್ತಾಯಿದ್ದೀರಿ. ನಮ್ಮನ್ನೇನಂದರೆ ಒಂದು ಗುರು ರೀತಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸ್ವಾಮಿಗಳು ಅಷ್ಟೇ ನಮ್ಮ ಗುರುಗಳಾಗಿ ನಮ್ಮ ತಂದೆಗಿಂತ ಹೆಚ್ಚಾಗಿ ನಮ್ಮನ್ನು ಕಾಪಾಡ್ತಿದ್ದಾರೆ.
ನಂದಕುಮಾರ್ ಸ್ವಾಮೀಜಿಯವರು,
ಹೇಳಿ ಸರ್, ನೀವು ಈ ಕ್ಷೇತ್ರದ ಬಗ್ಗೆ ಹೇಳಿ.
ಇಲ್ಲಿ ನಾವು ಒಂದು 15 ವರ್ಷದಿಂದ ನಾವು ಇಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ವಾರ ವಾರ ಭಜನೆ ಇಟ್ಕೊತಾರೆ ಮತ್ತು ಅನ್ನದಾನ ಮಾಡ್ತಾರೆ ಎಲ್ಲರಿಗೂ. ನಾವು ಇಲ್ಲಿ ಇದೆ ಅಂತ ನಮಗೂ ಗೊತ್ತಿರಲಿಲ್ಲ. ಯಾರೋ ಬೇರೆಯವ್ರ ಮುಖಾಂತರ ಈ ಥರ ಹೋದರೆ ಒಳ್ಳೆ ರೀತಿ ಇಲ್ಲೆಲ್ಲ ಆಗುತ್ತೆ ಅಂತ ನಮಗೆ ಗೊತ್ತಾಯಿತು. ಗೊತ್ತಾಗೋದಕ್ಕೆ ನಾವು ಇಲ್ಲಿ ಬರ್ತಾಯಿದ್ವಿ. ಬಂದಮೇಲೆ ನಮಗೆ ಒಳ್ಳೆ ಅನುಕೂಲ ಇದೆ. ಎಲ್ಲ ಇದು ಕಾರ್ಯಗಳು ನಮಗೆ ಚೆನ್ನಾಗಿ ಆಗ್ತಾ ಇದೆ. ಇಲ್ಲಿ ಬಂದಮೇಲೆ ನಮಗೆ ನೆಮ್ಮದಿ, ಸುದ್ದಿ ಎಲ್ಲ ಚೆನ್ನಾಗಿದೆ ಸರ್.
ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಬರುವಂಥ ಭಕ್ತಾದಿಗಳಿಗೆ ವಾರ ವಾರ ಅನ್ನದಾನ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ಥರ ಇದೊಂದು ಇದು ಕೇಳಲ್ಲ, ಅವ್ರ ಇಷ್ಟಾಂತರ ಇದು ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಯಾರಿಗೂ ನಾವು ಯಾರು ಇದು ಮಾಡ್ತಾ ಇಲ್ಲ. ಸ್ವಾಮಿಗಳು ಆ ಸ್ವಾಮಿಗಳು ಇರೋ ತನಕ ಇಲ್ಲಿ ಏನು ಬೇಕು, ಎಷ್ಟು ಜನಕ್ಕೆ ಬೇಕನ್ನೋ ಅನ್ನದಾನ ಕೊಡೋಕ್ಕೆ ಅವ್ರು ರೆಡಿ ಇದ್ದಾರೆ.
ನಂದಕುಮಾರ್ ಸ್ವಾಮೀಜಿಯಿಂದ ಇಲ್ಲಿ ಆಗ್ತಾ ಇದೆ.
ನಂದಕುಮಾರ್ ಸ್ವಾಮೀಜಿಗಳಿಂದ ಇಲ್ಲಿ ಒಳ್ಳೆ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ, ನಂಬೇಕು.
ಬರಬೇಕು, ನಂಬೇಕಷ್ಟೇ ಇಲ್ಲಿ.
ಯಾರು ಕ್ಷೇತ್ರದಲ್ಲಿ MLAಗಳು ಅವರು ಎಲ್ಲ ಬಂದು ಸುಮಾರು ಜನ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವರಿಗೆಲ್ಲ ಒಳ್ಳೆ ಕೆಲಸ ಆಗ್ತಾ ಇದೆ ಸರ್.
ಜಾತ್ರೆ ಆಗುತ್ತೆ ಇಲ್ಲಿ, ವರ್ಷ ವರ್ಷ ಜಾತ್ರೆ ನಡೀತೈತೆ, ತುಂಬ ಚೆನ್ನಾಗಿ ನಡೀತೈತೆ. ಹಂಗಾಗಿ ಇಲ್ಲಿ ನಾವು ಒಂದು 15 ವರ್ಷದಿಂದ ಬರ್ತಾಯಿದ್ದೀವಿ. ನಮ್ಮ ಮಟ್ಟಕ್ಕೆ ಓಕೆ, ಚೆನ್ನಾಗಿದ್ದೀವಿ ಈಗ ನಾವು.
ಚೆನ್ನಾಗಿದೆ.
ಹಂಗಾಗಿ ಎಲ್ಲರೂ ಬನ್ನಿ, ನಂಬಿ, ನೀವು ಚೆನ್ನಾಗಾಗಿ.
ನಿಮ್ಮ ಜೀವನದಲ್ಲಿ ನಡೆದಂಥ ಒಂದು ಕೆಲವೊಂದಷ್ಟು ಘಟನೆಗಳ ಬಗ್ಗೆ ಹಂಚ್ಕೊಳ್ಳೋದಾದ್ರೆ?
ನನ್ನ ಜೀವನದಲ್ಲಿ ನಾನು ಹೇಳಬೇಕು ಅಂತ ಹೋದರೆ, ನಾನು ಏನೂ ಇಲ್ದಿರ ಬಂದಿದ್ದು ಈ ದೇವಸ್ಥಾನಕ್ಕೆ. ಸೊ ಆ ಥರ ನೋಡೋಕೆ ಹೋದರೆ ಇವತ್ತು ನನಗೆ ದೇವ್ರು ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ. ಊಟದಿಂದ ಆಗಿರ್ಬೋದು, ಒಳ್ಳೆ ಕೆಲಸ ಆಗಿರ್ಬೋದು, ಮನುಷ್ಯನಿಗೆ ಏನೇನು ಬೇಕೋ ಅದನ್ನು ದೇವರು ನಂಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದು ಈ ದೇವಸ್ಥಾನಕ್ಕೆ ಬಂದಮೇಲೆ ಅಂತ ನಾನು ಹೇಳ್ತೀನಿ ಅಂತ ಖಂಡಿತವಾಗ್ಲೂ ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಅಂಥದ್ದು ಏನಾಗಿತ್ತು, ಇವಾಗ ಯಾವ ರೀತಿ ಬದಲಾವಣೆ ಆಗಿದೆ ನಿಮ್ಮ ಜೀವನದಲ್ಲಿ ಅಂತ?
ಒಂದು ಟೈಮಲ್ಲಿ ನಾನು ಕುಟುಂಬನ ಬಿಟ್ಟು ಬರ್ತೀವಿ, ಏನೂ ಇರಲ್ಲ. ಆದರೂ ನಮಗೆ ದೇವಸ್ಥಾನ ಎಲ್ಲನೂ ಕೊಡುತ್ತೆ, ಊಟ ಕೊಡುತ್ತೆ, ನಮಗೆ ಉಳ್ಕೊಳ್ಳೋದಕ್ಕೆ ಕೆಲವೊಮ್ಮೆ ಇದೇ ಜಾಗ ಆಗಿರುತ್ತೆ. ಸೊ ಈ ಥರ ಬಂದಿರ್ತೀವಿ. ಈಗ ನನಗೆ ತುಂಬ ಒಳ್ಳೆ ಕೆಲಸ ಸಿಕ್ಕಿದೆ. ಈ ದೇವಸ್ಥಾನದಲ್ಲಿ ನನ್ನ ಕೈಲಾದಷ್ಟು ಸಮಯ ನಾನು ಕಳೀತೀನಿ. ಸೊ ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಒಳ್ಳೆ ಬುದ್ಧಿ, ಒಳ್ಳೆ ಸಮಾಜಕ್ಕೆ ಏನು ಬೇಕು, ನನ್ನ ಒಳ್ಳೆ ವ್ಯಕ್ತಿತ್ವ ಏನಿದೆ ಅದನ್ನು ದೇವಸ್ಥಾನದಿಂದ ನಾನು ಕಲ್ತಿರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕ್ಷೇತ್ರದ ಗುರುಗಳ ಬಗ್ಗೆ ಹೇಳೋದಾದ್ರೆ ಮತ್ತು ಈ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಗುರುಗಳು ಒಂಥರ ನಮ್ಮ ಒಂದು ಜೀವನದಲ್ಲಿ ದೇವರಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ವಿಚಾರಗಳನ್ನ ನಾವು ನೋಡಿದಾಗ ಅವರು ಕಲಿಸಿರುವಂಥ ನಮಗೆ ಒಂದಷ್ಟು ವಿಚಾರಗಳಾಗಿರ್ಬೋದು, ಅವರು ನಮಗೆ ಹೇಳ್ಕೊಟ್ಟಿರೋಂಥ ಮಾತುಗಳಾಗಿರ್ಬೋದು, ಸಾಕಷ್ಟು ನಮ್ಮ ಜೀವನಕ್ಕೆ ತುಂಬ ಹೆಲ್ಪ್ ಆಗಿದೆ. ಅವರು ಬರೀ ಹೀಗಂತ ಅಲ್ಲ, ನಮಗೆ ಮಾತ್ರ ಅಂತಲ್ಲ, ತುಂಬ ಜನ ಮಕ್ಕಳಿಗೆ ಹೆಲ್ಪ್ ಮಾಡಿದ್ದಾರೆ. ಸಾಕಷ್ಟು ಶಾಲೆಗಳಿಗೆ ಆಗಿರ್ಬೋದು ಅಥವಾ ಬಡವರಿಗಾಗಿರ್ಬೋದು, ಅವ್ರ ಕೈಲಾಗಿದ್ದಂಥ ಸಹಾಯನ ಅವರು ಖಂಡಿತ ಮಾಡ್ತಾರೆ. ನಮ್ಮ ಶಾಲೆಗೆ ಆಗಿರ್ಬೋದು, ಇಲ್ಲಿ ಗೌರ್ಮೆಂಟ್ ಶಾಲೆಗೆ ಮಕ್ಕಳಿಗೆ ಪುಸ್ತಕ ಆಗಿರ್ಬೋದು, ಪೆನ್ ಆಗಿರ್ಬೋದು, ಈ ಥರ ಅವ್ರ ಕೈಲಾಗಿದ್ದನ್ನು ಅವರು ಕೂಡ ಮಾಡ್ತಾರೆ. ಕೆಲವೊಮ್ಮೆ ನಮಗೂ ಆಗಿರ್ಬೋದು, ಇಲ್ಲ ನಮಗೆ ಈ ಥರ ಕಷ್ಟ ಇದೆ ಅಂದಾಗ ಅವ್ರ ಕೈಲಾಗಿದ್ದು ಅವ್ರು ಸಹಾಯ ಮಾಡ್ತಾರೆ. ಆ ಥರ ಒಂದು ವ್ಯಕ್ತಿತ್ವ ನಮ್ಮ ಗುರುಗಳದು. ಅವರು ಒಂಥರ ನಮ್ಗಳಿಗೆ ಅನ್ನದಾತ ಅಂತ ಹೇಳ್ಬೋದು. ಅನ್ನದಾತ ಅನ್ನೋದಕ್ಕಿಂತ ದೇವ್ರಂತಲೇ ಹೇಳ್ಬೋದು ನಮ್ಗಳಿಗೆ. ನಮ್ಮ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ಅಂದರೆ ನಾನು ಯಾವಾಗಲೂ ಹೇಳ್ತೀನಿ, ಎಕ್ಸ್ಪೆಕ್ಟೇಷನ್ ಎಲ್ಲರಿಗೂ ಇರುತ್ತೆ, ಎಕ್ಸ್ಪೆಕ್ಟೇಷನ್ ಎರಡೂ ಕಡೆ ಇರುತ್ತೆ. ಸೊ ನಿಮಗೆ ಹೇಗೆ ನಿಮ್ಗೇನೋ ಕೆಲಸ ಆಗಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ, ದೇವ್ರಿಗೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ ಇದೆ, ಅದು ಭಕ್ತಿ. ಸೊ ನೀವು ಯಾವ ರೀತಿ ಭಕ್ತಿ ಕೊಡ್ತೀರಾ ಅದೇ ರೀತಿಯ ಒಂದು ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ದೇವರು ಪ್ರತಿಫಲನ ಕೊಡ್ತಾರೆ. ಸೊ ನೀವು ಎಷ್ಟು ಚೆನ್ನಾಗಿ ಕೊಡ್ತೀರಾ ದೇವರು ಕೂಡ ಅಷ್ಟೇ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ತೀನಿ.
ಸಮಸ್ತ ಭಕ್ತಾದಿಗಳೆಲ್ಲರಿಗೂ ಶ್ರೀ ನಂದಕುಮಾರ್ ಸ್ವಾಮೀಜಿಗಳಾದಂಥ ನಾನು ಎಲ್ಲ ಉತ್ಪೂರ್ವಕವಾದ ನಮಸ್ಕಾರಗಳನ್ನು ಎಲ್ಲ ಭಕ್ತಾದಿಗಳಿಗೆ ವಂದನೆಗಳ ಪೂರ್ವಕ ವಂದಿಸುತ್ತೇನೆ.
ಈ ದಿನ ವೈಕುಂಠ ಏಕಾದಶಿಯ ಕಾರ್ಯಕ್ರಮನ ನಾವು ಇಟ್ಕೊಂಡಿದ್ದೀವಿ. ಭಗವಂತನ ಆಶೀರ್ವಾದ, ಅವನ ದಯೆ, ಅವನ ಕೃಪೆ ಎಲ್ಲ ಭಕ್ತಾದಿಗಳಿಗೂ ಅನ್ವಯಿಸಲಿ. ಅವರು ಒಳ್ಳೆ ಜ್ಞಾನಿಗಳು, ಒಳ್ಳೆ ಭಕ್ತರಾಗಲಿ, ಆ ಭಗವಂತನ ಒಂದು ಆರಾಧನೆ ಮಾಡಲಿ ಎಲ್ಲರೂ ಅಂತೇಳಿ ಈ ವೈಕುಂಠ ಏಕಾದಶಿನ ನಾವು ಭಾಳ ಹೊಸ ವರ್ಷನೂ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾನೆ ಇದ್ದೀವಿ. ಅನ್ನದಾನನೂ ಮಾಡ್ತಾ ಇರ್ತೀವಿ. ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಬಂದು ಭಗವಂತನ ಆಶೀರ್ವಾದ ತಗೊಳ್ತಾ ಇರ್ತಾರೆ, ಅವನ ಸೇವೆನೂ ಮಾಡ್ತಾ ಇರ್ತಾರೆ. ನಮಗೂ ಸೇವೆ ಮಾಡೋ ಭಾಗ್ಯ ಒಂದು ಸಿಕ್ಕಿದೆ. ನಾವು ಕೊನೆ ಉಸಿರಿರೋವರೆಗೂ ಆ ಭಾಗ್ಯನ ಬಿಡದೆ ಮಾಡ್ಕೊಂಡು ನಾವು ಹೋಗ್ತಾ ಇರ್ತೀವಿ.
ಬೇರೆ ದಿನಗಳಿಗಿಂತ ವೈಕುಂಠ ಏಕಾದಶಿ ದಿನನೇ ಯಾಕೆ ದೇವರಿಗೆ ಇಷ್ಟೊಂದು ಪೂಜೆ ಪುನಸ್ಕಾರ ಮಾಡ್ತಾರೆ ಸರ್?
ಅಲ್ಲ, ಅದ್ರದ್ದು ಇತಿಹಾಸ ಬೇಕಾದಷ್ಟಿದೆ. ಯಾಕಂತಂದರೆ ಅವರು ಶ್ರೀಕೃಷ್ಣ ಪರಮಾತ್ಮನವನು. ಅವರು ಬೇಕಾದಷ್ಟು ಭಕ್ತಾದಿಗಳಿಗೆ ಅವರು ದರ್ಶನ ಕೊಟ್ಟಿದ್ದಾರೆ. ನಾರಾಯಣ ಅವತಾರದಲ್ಲಿ, ರಾಮರ ಅವತಾರದಲ್ಲಿ, ಕೃಷ್ಣನ ಅವತಾರದಲ್ಲಿ, ಈಗ ಬಂದು ಕಲಿಯುಗದಲ್ಲಿ ವೆಂಕಟರಮಣ ಸ್ವಾಮಿ ಅವತಾರದಲ್ಲಿ ಬೇಕಾದಷ್ಟು ಜನ ಭಕ್ತಾದಿಗಳಿಗೆ ದರ್ಶನ ಕೊಟ್ಟು ನಾನು ಇದ್ದೀನಿ ಅಂತೇಳಿ ಅವ್ರು ತೋರಿಸಿದ್ದಾರೆ. ಆ ಒಂದು ಕಾರಣಕ್ಕೆ ನಾವು ವೈಕುಂಠ ಏಕಾದಶಿನ ಮಾಡಬೇಕಾಗಿ ಬಂದಿದೆ.
ಪ್ರತಿ ವರ್ಷನೂ ತಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಾ?
ಖಂಡಿತವಾಗಿ.
ಯಾವ ರೀತಿ ಭಕ್ತಾದಿಗಳು ತಮಗೆ ಸಹಕರಿಸ್ತಾ ಇದ್ದಾರೆ ಸರ್?
ಎಲ್ಲ ಅವ್ರದ್ದೇನೆ, ನಮ್ಮದೇನಿಲ್ಲ. ನಾನೇನಿದ್ರು ಭಕ್ತನಾಗಿ, ಸೇವೆಕರ್ತನಾಗಿ ಅವನು ಸಹ ಇದ್ರಲ್ಲಿ ಸೇವೆ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಭಕ್ತಾದಿಗಳೇ. ಅವರು ತರೋದು ಅವರೇ, ಅವ್ರು ಮಾಡೋದು ಅವರೇ, ಕೊಡೋದು ಅವರೇ, ಎಲ್ಲ ಅವ್ರದ್ದೇ, ನಮ್ಮದೇನು ಇಲ್ಲ ಅಲ್ಲಿ.
ಈಗ ಬೆಳಗ್ಗೆಯಿಂದ ರಾತ್ರಿವರೆಗೂ ಅನ್ನ ಸಂತರ್ಪಣೆ ನಡೆಯುತ್ತೆ ಗುರುಗಳೇ?
ಬೆಳಗ್ಗೆ ಸ್ಟಾರ್ಟ್ ಆದರೆ ರಾತ್ರಿ 8:30ವರೆಗೂ ಅನ್ನದಾನ ನಡೀತಾನೆ ಇರ್ತದೆ. ಎಲ್ಲ ಭಕ್ತಾದಿಗಳಿಂದ ನಡೀತಾ ಇರ್ತದೆ. ನಮ್ಮದೇನು ಅಲ್ಲಿ ಪಾತ್ರ ಇಲ್ಲ. ನಾವೇನಿದ್ರು ಭಗವಂತನ ಆರಾಧನೆ ಮಾಡೋದು ಅಷ್ಟೇ ನಮ್ಮ ಕೆಲಸ.
ಇದನ್ನು ಹೊರತುಪಡಿಸ್ದಂಗೆ ಶನೇಶ್ವರ ಸ್ವಾಮಿಗೆ ಇವತ್ತು ಬೆಳ್ಳಿ ಕಿರೀಟಧಾರಣೆ ಮಾಡಿ ಅಲಂಕಾರ ಮಾಡಿದ್ರ, ಸ್ವಾಮಿ ಬಗ್ಗೆ ಹೇಳೋದಾದ್ರೆ?
ಅವರು ಕರುಣಾಮಯ. ಅವರು ಕೆಟ್ಟವ್ರನ್ನ ಯಾವ ರೀತಿ ಒಳ್ಳೆಯವ್ರನ್ನ ಮಾಡಬೇಕು ಖಂಡಿತವಾಗಿ ಮಾಡ್ತಾರೆ ಅವರು. ಅವ್ರು ಹೇಳ್ದಂಗೆ ಕೇಳ್ಬೇಕಷ್ಟೇ. ಭಕ್ತಿ ಇರಬೇಕು, ಜ್ಞಾನ ಇರಬೇಕು, ನಂಬಿಕೆ ಇರಬೇಕು. ಅವರಲ್ಲಿ ಒಂದು ದೃಢವಾದಂಥ ಸಂಕಲ್ಪ ಇಟ್ಕೊಂಡು ಅವನ ಸೇವೆ ಮಾಡ್ಬೇಕು. ಅಯ್ಯಪ್ಪನ ಸೇವೆನ ಮಾಡಿದ್ರೆ ನಮ್ಮಲ್ಲಿರೋಂಥ ಹಮ್ಮು ಎಲ್ಲ ಹೋಗಿ, ನಾನು ಅನ್ನೋ ಅಹಂಕಾರ ಎಲ್ಲ ಹೋಗಿ, ಒಳ್ಳೆ ಜ್ಞಾನಿಗಳಾಗಿ ಒಳ್ಳೆ ಭಕ್ತರಾಗಿ ನಾವು ಮುಂದೆ ತೆರಳೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಒಳ್ಳೆ ಮನುಷ್ಯರಾಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅವರು. ಬಂದರೆ ಮಾಡ್ಬೋದು, ಇಲ್ಲ ಅವ್ರ ಪಾಡಿಗೆ ಅವ್ರು ಇರ್ಬೋದು ಅಷ್ಟೇ.
ಇದನ್ನು ಹೊರತುಪಡಿಸ್ದಂಗೆ ಈ ದೇವಸ್ಥಾನದ ಇತಿಹಾಸ ಏನು ಹೇಳುತ್ತೆ?
ಇದು ಸುಮಾರು ನಮ್ಮ ತಾತನವ್ರ ಕಾಲದ ಇತಿಹಾಸ ಇದು. ಅವರು ಇಲ್ಲಿನ ಸೇವೆಯನ್ನು ಮಾಡ್ಕೊಂಡು ಆ ಒಂದು ಆ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಅವರು ಬೇಕಾದಷ್ಟು ಕಷ್ಟಗಳೆಲ್ಲ ಬಿದ್ದು ಮನೆ ಮಠ ಆಸ್ತಿ ಪಾಸ್ತಿ ಮುಂಗೊಟ್ಟು ಎಲ್ಲ ಕಳ್ಕೊಂಡು ಹೋಗ್ಬಿಟ್ರು. ಅವರು ಎಲ್ಲ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ರು. ಆಮೇಲೆ ನಾವು ಇಲ್ಲಿ ಬಂದ ಮೇಲೆ ಭಗವಂತ ನಮ್ಮನ್ನು ಕೈ ಹಿಡಿದು ಕಾಪಾಡಿ ನಮ್ಮನ್ನು ರಕ್ಷಣೆ ಮಾಡಿ ಮುಂದೆ ಹೋಗೋದಕ್ಕೆಲ್ಲ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ನಾವು ಇವಾಗ ಚೆನ್ನಾಗಿದ್ದೀವಿ, ಆನಂದವಾಗಿದ್ದೀವಿ, ಸಮೃದ್ಧಿಯಾಗಿದ್ದೀವಿ. ಒಳ್ಳೆ ಜ್ಞಾನ ಆಗಿ ಒಳ್ಳೆ ಭಕ್ತರಾಗಿ ಅವನ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಗೆ ಅಷ್ಟೇ ಸಾಕು.
ಈ ಕ್ಷೇತ್ರಕ್ಕೆ ಯಾವ್ಯಾವ ಗ್ರಾಮದಿಂದ ಭಕ್ತಾದಿಗಳು ತಮ್ಮ ಸನ್ನಿಧಾನಕ್ಕೆ ಬರ್ತಾರೆ?
ಸುತ್ತಮುತ್ತ ಎಲ್ಲ ಗ್ರಾಮದವ್ರನ್ನ ಬರ್ತಾರೆ. ಈ ಊರು ಆ ಊರು ಅನ್ನೋದೇನಿಲ್ಲ, ಎಲ್ಲ ಕಡೆ ಮೈಸೂರು ಕಡೆ ನಿಂಕ ಬರ್ತಾರೆ, ಮಂಡ್ಯ ಕಡೆ ನಿಂಕ ಬರ್ತಾರೆ, ಪಾಂಡವಪುರ ಕಡೆ ನಿಂಗೆ ಬರ್ತಾ ಇರ್ತಾರೆ. ಈ ಕಡೆ ದೇವನಹಳ್ಳಿ, ಚಿಂತಾಮಣಿ, ಎಲ್ಲ ಕಡೆನೂ ಭಕ್ತರು ಬರ್ತಾರೆ. ಅವ್ರವ್ರ ಸೇವೆ ಅವ್ರು ಮಾಡ್ತಾ ಇರ್ತಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಿರ್ತಾನೆ. ಆ ಒಂದು ಭಾಗ್ಯನ ಅವ್ರು ತಗೊಂಡು ಹೋಗಿ ಅವರು ಆ ಅಪ್ಪನಿಗೆ ಮರೀದೆ ಅವ್ರ ಸೇವೆನ ಏನಿದೆಯೋ ಅವ್ರು ಖಂಡಿತವಾಗಿ ಎಲ್ಲ ಭಕ್ತಾದಿಗಳೆಲ್ಲ ಬಂದು ಮಾಡ್ತಾರೆ. ಅದರಲ್ಲಿ ಎರಡೊಂದಿಲ್ಲ.
ಕೊನೆಯದಾಗಿ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸ್ವಾಮಿ?
ಎಲ್ಲ ಭಕ್ತರು ಒಳ್ಳೆ ಭಕ್ತರಾಗಿ ಮುಂದೆ ತೆರಳೋದಕ್ಕೆ ನಾನು ಒಂದು ಅವ್ರಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ಒಳ್ಳೆ ಭಕ್ತರಾಗಿ, ಒಳ್ಳೆ ಜ್ಞಾನಿಗಳಾಗಿ, ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಮಾಡಿ ಆ ಒಂದು ವೈಕುಂಠ ಏಕಾದಶಿ ಸಹ ಶ್ರೀಮನು ಶ್ರೀ ಕೃಷ್ಣ ಪರಮಾತ್ಮನಿಗೆ ಒಳ್ಳೆ ಜ್ಞಾನಿಗಳು, ಒಳ್ಳೆ ಭಕ್ತರಾಗಿ ನೀವು ತೆರಳ್ರಿ, ಒಳ್ಳೇದಾಗಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇಷ್ಟಪಡ್ತೀನಿ.